ನಮಸ್ಕಾರ friends, welcome to my channel. So ಈ ವಿಡಿಯೋ ಬರೋಕ್ಕೆ ತುಂಬ ಗ್ಯಾಪ್ ಆಯಿತು ಫ್ರೆಂಡ್ಸ್. ಏನಂತಂದರೆ ಟೆಕ್ನಿಕಲ್ ಇಶ್ಯೂನ ನಡೀತಾ ಇತ್ತು. ಹೀಗಾಗಿ ಆ ಟೆಕ್ನಿಕಲ್ ಇಶ್ಯೂನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡ್ತು ಅಂತ ಹೇಳ್ಬೋದು. ಸೊ ಅದಕ್ಕೆ ಕ್ಷಮೆ ಇರಲಿ. ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಆಮೇಲೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಿಮಗೂ ಸ್ವಲ್ಪ ಗ್ಯಾಪ್ ಆಗಿದೆ, ಹಳೆ ವಿಡಿಯೋಗಳನ್ನ ಒಂದು ಸತಿ ಸುಮ್ಮನೆ ರಿಪೀಟ್ ಮಾಡ್ಕೊಂಡು ಬಂದುಬಿಡಿ. ಅದರಿಂದ ಏನಾಗುತ್ತೆ ಅಂದರೆ ಇವತ್ತಿನ ಒಂದು ಕ್ಲಾಸ್ಗೂ ಆ ಹಳೆಯಲ್ಲಿ ನಾವು ಕಲ್ತಿರೋಂಥ ವಿಡಿಯೋನಲ್ಲಿ ಕಲ್ತಿರೋಂಥ ಎಲ್ಲ ಟಾಪಿಕ್ಗಳಿಗೂ ಲಿಂಕ್ ಆಗುತ್ತೆ. ಓಕೆ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಇಂಪಾರ್ಟೆಂಟ್ ಆಗಿರುವಂಥ ವಿಷಯನ ತೊಗೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಸೊ ಇದು ನಮ್ಮದು ದಿನನಿತ್ಯದಲ್ಲಿ ಬಳಕೆ ಆಗುವಂತಹ ವಿಷಯನೂ ಆಗಿರೋದ್ರಿಂದ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಆಮೇಲೆ ಯಾವುದೇ ವಿಷಯಗಳನ್ನ ಅಥವಾ ಯಾವುದೇ ಪಾಯಿಂಟನ್ನು ಬಿಡದೆ ನೀವು ನೋಟ್ ಮಾಡ್ಕೊತಾ ಹೋಗಿಬಿಡಿ. ಓಕೆ, ಆಮೇಲೆ ಖಂಡಿತವಾಗಲೂ ಯಾವುದೇ ಥರದ ಡೌಟ್ಸ್ಗಳು ಬಂದರೆ ಕಮೆಂಟಲ್ಲಿ ಕೇಳಿ, ಯಾವಾಗಲೂ ನಾನು ಅದಕ್ಕೆ ರಿಪ್ಲೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ಅಷ್ಟೇ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ವಿಡಿಯೋನ ಪ್ರಾರಂಭ ಮಾಡೋಣ ಅಂತ. Let start. ಇವತ್ತಿನ ಒಂದು ಟಾಪಿಕ್ ಏನಿದೆ ಅಂತಂದರೆ ಆರ್ಟಿಕಲ್. ಈ ಆರ್ಟಿಕಲ್ ಅಂತ ನಾವು ತುಂಬ ಕಡೆ ಕೇಳಿರ್ತೀವಿ, ತುಂಬ ಕ್ಲಾಸಲ್ಲಿ ನಮ್ಮ ಲೆಕ್ಚರ್ಸು ನಮ್ಗೆ ಹೇಳಿದ್ದಾರೆ ಆರ್ಟಿಕಲ್ ಅಂತಂದರೆ ಏನು ಅಂತ. ಸೊ ಇನ್ನೂ ಸ್ವಲ್ಪ ಎಲ್ಲೋ ನಮ್ಗೆ ಡೌಟ್ ಇದ್ದಿರುತ್ತೆ, ಅದನ್ನು ಇವತ್ತು ಕ್ಲಿಯರ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಸೊ ಹಾಗಿದ್ರೆ ಈ ಆರ್ಟಿಕಲ್ ಅಂತಂದರೆ ಏನು, ಹೌದಾ? ಆಮೇಲೆ ಎಷ್ಟು ವಿಧದ ಆರ್ಟಿಕಲ್ಗಳಿವೆ ಮತ್ತು ಅದನ್ನು ಹೇಗೆ ಬಳಕೆ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ, ನೋಡಿಬಿಡಿ. ಸೊ ಫಸ್ಟ್, ಇದೇ ಮೊದಲ ಬಾರಿಗೆ ನೀವೇನಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫೈ ಆಗಿರ್ರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮದೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಇದರಿಂದ ಅವ್ರಿಗೂ ಉಪಯೋಗ ಆಗಲಿ. ಓಕೆ, ಸೊ ಇಷ್ಟು ಹೇಳ್ತಾ ವಿಡಿಯೋ ಪ್ರಾರಂಭ ಮಾಡೋಣ ಅಂತ ಫ್ರೆಂಡ್ಸ್. ಆರ್ಟಿಕಲ್, ಈ ಆರ್ಟಿಕಲನ್ನು ಬಳಕೆ ಮಾಡಬೇಕು ಅಥವಾ ಆರ್ಟಿಕಲ್ನ ಹೇಳಬೇಕು ಅಂತಂದರೆ the, A, an ಅಂತ ಈ ಮೂರನ್ನು ಬಳಕೆ ಮಾಡ್ಕೊಂಡು ನಾವು ಆರ್ಟಿಕಲ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಹಾಗಾದರೆ ಈ ಆರ್ಟಿಕಲ್ ಎಷ್ಟು ವಿಧದಲ್ಲಿದ್ದಾವೆ? ಓಕೆ, ಆರ್ಟಿಕಲ್ನಲ್ಲಿ ಪ್ರಮುಖವಾಗಿ ಎರಡು ವಿಧ ಅಂತ ಹೇಳ್ತೀವಿ. ಯಾವ್ಯಾವುದು ಅಂತಂದರೆ ಒಂದು ಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ, ಎರಡನೇದು ಇಂಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ. ಈ ಡೆಫಿನೆಟ್ ಆರ್ಟಿಕಲ್ ಮತ್ತು ಇಂಡೆಫಿನೆಟ್ ಆರ್ಟಿಕಲ್, ಡೆಫಿನೆಟ್ ಆರ್ಟಿಕಲ್ ಬಳಕೆ ಮಾಡೋಕ್ಕಾಗಿತ್ತಂದರೆ ದ ಅಂತ THE ದನ ಬಳಕೆ ಮಾಡ್ಕೊಂಡು ಹೇಳ್ತೀವಿ. ಇನ್ನು ಇಂಡೆಫಿನೆಟ್ ಆರ್ಟಿಕಲ್ನಲ್ಲಿ A, an ಇವೆರಡನ್ನು ಬಳಕೆ ಮಾಡಿಕೊಂಡು ನಾವು ಇಂಡೆಫಿನೆಟ್ ಆರ್ಟಿಕಲ್ನ ಮಾಡ್ತೀವಿ. ಹಾಗಾದರೆ ಈ ಡೆಫಿನೆಟ್ ಆರ್ಟಿಕಲ್ ಅಂತಂದರೆ ಏನು ಸ್ವಲ್ಪ ನೋಟ್ಸಿದೆ ನೋಡಿಬಿಡಿ. The definite article is used before singular and plural nouns when the noun is specific or particular.
The signals that the noun is definite, that it refers to a particular member of a group. ಅಂದರೆ ಈ ಡೆಫಿನೆಟ್ ಆರ್ಟಿಕಲನ್ನು ಏನು ಹೇಳ್ಕೊಡುತ್ತೆ ಅಂತಂದರೆ, ನಾವು ಹೇಳುವಂಥದ್ದು ಒಂದು ಸ್ಪೆಸಿಫಿಕ್ ಆಗಿರಬೇಕು. ಯಾವುದೇ ಒಂದು ವಿಷಯನ ನಾವು ಹೇಳ್ತಾ ಇದ್ದೀವಿ, ಸ್ಪೆಸಿಫಿಕ್ ಆಗಿರಬೇಕು ಅಥವಾ ಪರ್ಟಿಕ್ಯುಲರ್ ಆಗಿರಬೇಕು ಅಂತ ಹೇಳುತ್ತೆ. ಅಂದರೆ ಇಲ್ಲಿ ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ಟೆಲ್ಲರ್ ಮತ್ತು ರಿಸೀವರ್ ಅಂತ ಹೇಳ್ತೀವಿ ಅಥವಾ ಲಿಸ್ನರ್ ಅಂತ ಹೇಳ್ತೀವಿ. ಯಾರು ಅದನ್ನು ಹೇಳ್ತಾ ಇದ್ದಾರೆ ಮತ್ತು ಯಾರು ಅದನ್ನು ಕೇಳಿಸ್ಕೊಳ್ತಾ ಇದ್ದಾರೆ ಅವರಿಬ್ಬರಿಗೂ ಅದ್ರ ಬಗ್ಗೆ ಗೊತ್ತಿರುತ್ತೆ. ಆ ಒಂದು ವಿಷಯದಲ್ಲಿ ನಾವೇನು ಬಳಕೆ ಮಾಡಬೇಕು ಅಂತಂದರೆ ದ ಅಂತ ಅದನ್ನು ಬಳಕೆ ಮಾಡಬೇಕು. ಅದಕ್ಕೆ ನಾವೇನಂತ ಕರಿತೀವಿ ಅಂದರೆ ಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಹಾಗಾದರೆ ಇಂಡೆಫಿನೆಟ್ ಆರ್ಟಿಕಲ್ ಅಂದರೆ ಏನಾಗುತ್ತೆ? ಇಂಡೆಫಿನೆಟ್ ಆರ್ಟಿಕಲ್ ಅಂತಂದರೆ a and an signal that the noun modified is indefinite, referring to any number of a group. So ಇಲ್ಲಿ ಇನ್ನೊಂದೇನೆಂದರೆ ಬದಲಾವಣೆ ಆಗ್ತಾ ಇರಬೇಕು, ಬದಲಾವಣೆ ಆಗುತ್ತೆ, ಯಾವಾಗಾದರೂ ಮಾಡಿಫೈಡ್ ಆಗುತ್ತೆ, ಮಾಡಿಫೈ ಆಗುತ್ತೆ ಅಂತ ಅನ್ನೋದು ಏನಾದರೂ ಆಗಿದ್ದರೆ ಅದನ್ನು ನಾವು ಇಂಡೆಫಿನೆಟ್ ಆರ್ಟಿಕಲ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೊ ಇಷ್ಟೇ ಡೆಫಿನೆಟ್ ಆರ್ಟಿಕಲ್ ಅಂತಂದಾಗ ನಾವು ಹೇಳುವಂತಹ ಒಬ್ಬ ವ್ಯಕ್ತಿ, ಕೇಳುವಂತಹ ಒಬ್ಬ ವ್ಯಕ್ತಿ, ಅವರಿಬ್ಬರಿಗೂ ಆ ಒಂದು ವಿಷಯದ ಬಗ್ಗೆ ಇಬ್ಬರಿಗೂ ಗೊತ್ತಿರುತ್ತೆ. ಆವಾಗ ಅದನ್ನು ನಾವೇನಂತಂದರೆ ಡೆಫಿನೆಟ್ ಆರ್ಟಿಕಲ್ ಅಂತ ಹೇಳಿ ಬಳಕೆ ಮಾಡ್ತೀವಿ. ಇನ್ನು ಇಂಡೆಫಿನೆಟ್ ಅಂತಂದರೆ ಅದು ಮೇ ಚೇಂಜ್, ಆಮೇಲೆ ಚೇಂಜ್ ಆಗ್ಬೋದು ಅದನ್ನು. ಆವಾಗ ಏನಂತಂದರೆ ನಾವು ಅದನ್ನು ಇಂಡೆಫಿನೆಟ್ ಆರ್ಟಿಕಲ್ ಆಗಿ ಬಳಕೆ ಮಾಡ್ತೀವಿ ಫ್ರೆಂಡ್ಸ್. ಸೊ ಎಕ್ಸಾಂಪಲನ್ನು ನೋಡ್ಬಿಡೋಣ ಅಂತ, ಯಾವುದ್ರ ಮೇಲೆ ಅಂದರೆ ಡೆಫಿನೆಟ್ ಆರ್ಟಿಕಲ್ ಮೇಲೆ ಎಕ್ಸಾಂಪಲ್ಸನ್ನು ನೋಡ್ಬಿಡೋಣ ಅಂತ ಫ್ರೆಂಡ್ಸ್. ಸೊ ಒಂದು ಮೊದಲನೇದು the principal. Okay, so ನಾವು ಯಾವುದೋ ಒಂದು ಪ್ರಿನ್ಸಿಪಲ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಲ್ಲಿ ಒಬ್ಬ ವ್ಯಕ್ತಿ ಬಗ್ಗೆ ಅಲ್ಲ, ಅಂದರೆ ಪ್ರಿನ್ಸಿಪಲ್ ಅಂತನ್ನೋ ಒಂದು ವಿಷಯದ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ಸೊ ಹೀಗಾಗಿ ಅದನ್ನು the principal ಅಂತ ಕರಿತೀವಿ. The president, the prime minister, the chief minister, the readymade shop, the sun, the moon, the earth, the Kamath hotel, the car. ಇವಿಷ್ಟು ಎಕ್ಸಾಂಪಲ್ಸ್ ಏನಿದಾವೆ ಅಂತಂದರೆ, ಇಲ್ಲಿ ಯಾವುದೇ ಒಂದು ವಿಷಯದನ್ನು ನೀವು ಮಾತಾಡ್ತಾ ಇದ್ದೀರಿ ಅಂತಂದರೆ ಅದು ಖಂಡಿತವಾಗ್ಲೂ ನಮಗೆ ಗೊತ್ತಿರುವಂಥ ಒಂದು ವಿಷಯದ ಬಗ್ಗೆನೇ ನಾವು ಮಾತಾಡ್ತಾ ಇದ್ದೀವಿ. ಓಕೆ, ಸೊ ಇಂಥ ಸಂದರ್ಭದಲ್ಲಿ ನಾವು ಏನು ಬಳಕೆ ಮಾಡಬೇಕಾಗತ್ತೆ ಅಂತಂದರೆ ಅಲ್ಲಿ THE the ಅದು ಯಾವುದು ಅಂತಂದರೆ ಡೆಫಿನೆಟ್ ಆರ್ಟಿಕಲ್ದನ್ನು ಬಳಕೆ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಸೊ ಹಾಗಿದ್ರೆ ನೆಕ್ಸ್ಟ್ ನೋಡೋಣ ಅಂತ, ನೆಕ್ಸ್ಟ್ ಏನಿದೆ ಅಂತ ಅನ್ನೋದು. ಇಲ್ಲಿ ದ ಮತ್ತು ದಿ, ಕೆಲವೊಂದು ಕಡೆ ನಾವು ದ ಅಂತ ಕರಿತೀವಿ, ಇನ್ನು ಕೆಲವೊಂದು ಕಡೆ ದಿ ಅಂತ ಹೇಳ್ತಿರ್ತೀವಿ. ಹಾಗಾದರೆ THE the ನ ದೀನ ಅಂತಂದರೆ ಒಂದೇದು ನೆನಪಿರಬೇಕು, ಎಲ್ಲಿ ವೊವೆಲ್ಸ್ ಬರ್ತಾ ಇರುತ್ತೆ ಅಂದರೆ THE ಆದ ನಂತರ ಏನಾದರೂ ವೊವೆಲ್ಸ್ಗಳು ಬಂದರೆ ಅಲ್ಲಿ ಏನು ಬಳಕೆ ಮಾಡಬೇಕು ಅಥವಾ ಅದನ್ನು ಏನು ಪ್ರೊನೌನ್ಸಿಯೇಷನ್ ಮಾಡಬೇಕು ಅಂದರೆ ದಿ ಅಂತ ಪ್ರೊನೌನ್ಸಿಯೇಷನ್ ಮಾಡಬೇಕು. ಇನ್ನು ಕಾನ್ಸನೆಂಟ್ಸ್ ಬಂದಿದೆ ಅಂತಂದರೆ ಅಲ್ಲಿ ದ ಅಂತ ಹೇಳಬೇಕು. Example the end, the earth, ಈ ಥರ ವೊವೆಲ್ಸ್ಗಳು ಬಂದಾಗ ಏನು ಮಾಡೋಕ್ಕಾಗುತ್ತೆ ಅಂತಂದರೆ ಅಲ್ಲಿ The ಅಂತ ಪ್ರೊನೌನ್ಸಿಯೇಷನ್ ಮಾಡಬೇಕು. ಇನ್ನು ಎಲ್ಲಿ ಕಾನ್ಸನೆಂಟ್ಸ್ ಬರುತ್ತೋ ಅಲ್ಲಿ the ಅಂತ ಒಂದು ಉಚ್ಚಾರಣೆಯನ್ನು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಎ ಮತ್ತು ಆ್ಯನ್ಗಳ ಮೇಲೆ ಎಕ್ಸಾಂಪಲ್ ನೋಡೋಣ ಅಂತ. ಈ ಎ ಮತ್ತು ಆ್ಯನ್, ಈ a an ಅಂತ ಬಳಕೆ ಮಾಡೋಕ್ಕಾಗಿತ್ತು ಅಂದರೆ ಅದಕ್ಕಿಂತ ಮುಂಚೆ ಒಂದು ನಾವು ತಿಳ್ಕೊಂಬಿಡಿ, ಯಾವುದೇ ಒಂದು ವಾಕ್ಯದಲ್ಲಿ ಒಬ್ಬ, ಒಬ್ಬನು, ಒಬ್ಬಳು, ಒಂದು, ನೆನಪಿರಲಿ, ಒಬ್ಬ, ಒಬ್ಬನು, ಒಬ್ಬಳು, ಒಂದು ಎನ್ನುವಂತಹ ಪದಗಳೇನಾದರೂ ಬರ್ತಾ ಇದ್ದರೆ, ಓಕೆ, ಅಲ್ಲಿ ಏನಂತಂದರೆ ಅಲ್ಲಿ ಎ ಅಥವಾ ಆ್ಯನ್ ಈ ಒಂದು ಆರ್ಟಿಕಲ್ ಅಂದರೆ ಇಂಡೆಫಿನೆಟ್ ಆರ್ಟಿಕಲ್ಗಳನ್ನು ಬಳಕೆ ಮಾಡಿಕೊಂಡು ಆ ಒಂದು ವಾಕ್ಯನ ಪೂರ್ಣಗೊಳಿಸ್ಬೇಕಾಗತ್ತೆ. ಎಕ್ಸಾಂಪಲ್ ನೋಡ್ಬಿಡೋಣ ಅಂತ. ಸೊ ಇನ್ನು ಈ ಇಂಡೆಫಿನೆಟ್ ಆರ್ಟಿಕಲ್ ನಾವು ಎ ಮತ್ತು ಆ್ಯನ್ ಅಂತ ಏನು ಬಳಕೆ ಮಾಡ್ತೀವಲ್ಲ, ಅದನ್ನು ಯಾವುದಕ್ಕೆ ಅಂದರೆ ಎರಡಿದಾವೆ ಇವಾಗ. ಡೆಫಿನೆಟ್ ಆರ್ಟಿಕಲ್ನಲ್ಲಿ ಅಂತಂದರೆ ದ ಒಂದೇ ಇತ್ತು, ಅದನ್ನು ಈಸಿಯಾಗಿ ಬಳಕೆ ಮಾಡ್ತೀವಿ. ಇಲ್ಲಿ ಇಂಡೆಫಿನೆಟ್ ಆರ್ಟಿಕಲ್ನಲ್ಲಿ ಏನಂತಂದರೆ ಎ ಮತ್ತು ಆ್ಯನ್ ಎರಡಿದ್ದಾವೆ. ಹಾಗಿದ್ರೆ ಎ ಅದಕ್ಕೆ ಬಳಕೆ ಮಾಡಬೇಕು, ಆ್ಯನ್ ಯಾವುದಕ್ಕೆ ಬಳಕೆ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ನೋಡೋಣ ಅಂತ. ಸೊ ಏನು ಹೇಳ್ತಾರೆ ಅಂದರೆ a before a singular noun beginning with a consonant sound. ನೆನಪಿರಲಿ, ಸಿಂಗ್ಯುಲರ್ಗೆ ಅದಕ್ಕೆ ನಾನು ಹೇಳಿದ್ದೆ ಮುಂಚೆ, ಒಬ್ಬ, ಒಬ್ಬನು, ಒಬ್ಬಳು, ಒಂದು ಅಂದರೆ ಎಲ್ಲನೂ ಏಕವಚನದಲ್ಲಿದ್ದಾವೆ, ಸಿಂಗ್ಯುಲರ್ನಾಗಿದ್ದಾವೆ. ಸೊ ಏನು ಹೇಳ್ತಿದ್ದೆ ಅಂದರೆ before a singular noun beginning with a consonant sound. ನಾವು ಹೇಳುವಂತಹ ಒಂದು ಏನು ವಾಕ್ಯದಲ್ಲಿ ಅಲ್ಲಿ ಏನಿರಬೇಕು ಅಂತಂತಂದರೆ ಏಕವಚನ ಇರಬೇಕು. ಎರಡನೇದೇನೆಂದರೆ ಕಾನ್ಸನೆಂಟ್ ಸೌಂಡ್ ಬರ್ತಿರಬೇಕು. ಈ ಕಾನ್ಸನೆಂಟ್ಸ್ ಅಂತಂದರೆ ಬಿ, ಸಿ, ಡಿ, ಎಫ್ ಅಂತ ಏನು ಹೇಳ್ತೀವಲ್ಲ, ಇವೆಲ್ಲವೂ ಕಾನ್ಸನೆಂಟ್ ಸೌಂಡನ್ನು ಬರ್ತಾ ಇದ್ದರೆ ಅಲ್ಲಿ ಏನು ಬಳಕೆ ಮಾಡಿ ಅಂತ ಹೇಳ್ತಾರೆ ಅಂದರೆ ಎ ಅಂತನ್ನೋದ ಆರ್ಟಿಕಲನ್ನು ಬಳಕೆ ಮಾಡಿ. ಇನ್ನು ಆ್ಯನ್ ಅಂತನ್ನೋದು before a singular noun beginning with a vowel sound. ಇಷ್ಟೇ. ಇದನ್ನೇನಂತಂದರೆ ವಾವೆಲ್ ಸೌಂಡ್ಗಳು ಎಲ್ಲಿ ಬರುತ್ತೋ ಅಲ್ಲಿ ಮಾತ್ರ ಆ್ಯನನ್ನು ಬಳಕೆ ಮಾಡಿ ಅಂತ ಹೇಳ್ತಾರೆ. ಆದರೆ ಒಂದು ನೆನಪಿರಬೇಕು, ವಾವೆಲ್ನಲ್ಲಿರುವಂತಹ ಲೆಟರ್ಸ್ ಬರ್ತವೋ ಬಿಡ್ತವೋ ಗೊತ್ತಿಲ್ಲ, ಆದರೆ ಸೌಂಡ್ ಮಾತ್ರ ವಾವೆಲ್ ಸೌಂಡ್ ಇರಬೇಕು. ಅವಾಗ ಮಾತ್ರ ನಾವೇನು ಬಳಕೆ ಮಾಡೋಕ್ಕಾಗುತ್ತೆ ಅಂತಂದರೆ ಆ್ಯನ್ ಅಂತ ಅನ್ನೋದನ್ನು ಬಳಕೆ ಮಾಡೋಕ್ಕಾಗುತ್ತೆ. ಹಾಗಿದ್ರೆ ಎಕ್ಸಾಂಪಲ್ಸನ್ನು ನೋಡ್ಬಿಡೋಣ ಅಂತ ಒಂದಿಷ್ಟು. I am a student. ಇದಕ್ಕಿಂತಲೂ ಹಿಂದೆ ನಾವೊಂದು ಕಲ್ತಿದ್ವಿ, I am student ಅಂತ. ಅಂದರೆ I am student ಅಂದರೆ ಅದು ವಾಕ್ಯ ತಪ್ಪಾಗುತ್ತಾ? ಇಲ್ಲ, 100% ತಪ್ಪಾಗಲ್ಲ. I am student ಅಂದರೆ ನಾನು ವಿದ್ಯಾರ್ಥಿ ಇದ್ದೀನಿ ಅಂತ ಅರ್ಥ ಕೊಡ್ತಾ ಇತ್ತು. ಇಲ್ಲಿ ಏನಂತಂದರೆ ಎ ಅಂತ ಅನ್ನೋದನ್ನು ಒಂದು ಆ್ಯಡ್ ಆಗಿದೆ. ಅಂದರೆ ಇಲ್ಲಿ ಏನಾಗುತ್ತೆ ಕನ್ನಡದಲ್ಲಿ ಮೀನಿಂಗ್ ಅಂತಂದರೆ I am a student ಅಥವಾ ಎ ಸ್ಟೂಡೆಂಟ್ ಅಂತ ಹೇಳ್ತೀವಲ್ಲ. ಸೊ ಹಾಗಾದರೆ ಇಲ್ಲಿ ಏನು ಹೇಳ್ತಿದೆ ಅಂದರೆ ಮುಂಚೆ ಎ ಅಂತ ಇಲ್ಲಿ ತೆಗೆದುಬಿಟ್ರೆ ಏನಾಗುತ್ತೆ ಇದನ್ನಂತಂದರೆ I am student, correct ಆಗಿದೆ, ವಾಕ್ಯ ಸಂಪೂರ್ಣವಾಗಿದೆ. ಆದರೆ ಇಲ್ಲಿ ಏನು ಹೇಳ್ತಾ ಇಲ್ಲ ಅಂತಂದರೆ ನಾನು ವಿದ್ಯಾರ್ಥಿ ಇದ್ದೀನಿ. ಯಾವಾಗ? I am student.
ಅದ್ರ ಬದಲಾಗಿ ನಾನು ಏನಾದರೂ I am a student ಅಂತ ಅಂದೆ ಅಂತಂದರೆ ಇಲ್ಲಿ ಅ ಅಂತ ಅನ್ನೋದು ಏನು ಅಥವಾ ಎ ಅಂತ ಅನ್ನೋದು ಏನು ತೋರಿಸ್ಕೊಡ್ತಾ ಇದೆ ಅಂತಂದರೆ ನನಗೆ ಒಬ್ಬ ಅಂತ ಹೇಳ್ಕೊಡ್ತದೆ. ಎಕ್ಸಾಂಪಲ್ ನೋಡಿ, ನಾನು ಒಬ್ಬ ವಿದ್ಯಾರ್ಥಿ ಇದ್ದೀನಿ, I am a student, ನಾನು ಒಬ್ಬ ವಿದ್ಯಾರ್ಥಿ ಇದ್ದೀನಿ. ಸಪೋಸ್ ನಾನು ಏನಾದರೂ I am student ಅಂದರೆ ಏನಾಗುತ್ತಿತ್ತಂದರೆ ನಾನು ವಿದ್ಯಾರ್ಥಿ ಇದ್ದೀನಿ ಅಂದರೆ ಒಬ್ಬ ಅಂತ ಅನ್ನೋದಿಲ್ಲಿ ಯಾವುದಂದರೆ ಎ ಅನ್ನೋದನ್ನು ಇಂಡಿಕೇಟ್ ಮಾಡ್ತಾ ಇದೆ. ಎರಡನೇದು, he is a player. He is a player. Suppose ಇದಕ್ಕಿಂತ ಹಿಂದೆ he is player ಅಂದರೆ ಕರೆಕ್ಟ್ ಆಗ್ತಾಯಿತ್ತು, ವಾಕ್ಯ ಸಂಪೂರ್ಣ ಆಗ್ತಾಯಿತ್ತು. ಆದರೆ ಇಲ್ಲಿ ಒಬ್ಬ ಅನ್ನೋದು ಬಂದಿರಲಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಅವನು ಒಬ್ಬ ಆಟಗಾರ ಇದ್ದಾನೆ ಅಂತ ಅರ್ಥ ಕೊಡುತ್ತೆ. ನೆಕ್ಸ್ಟ್, she is receptionist. ಅವಳು ಒಬ್ಬಳು ರಿಸೆಪ್ಷನಿಸ್ಟ್ ಇದ್ದಾಳೆ ಅಂತ ಅರ್ಥ ಕೊಡುತ್ತೆ. ಇಲ್ಲಿ ಒಬ್ಬಳು ಅಂತ ಆಗ್ತದೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಅದೇ ಥರ it is a chair. It is chair correct. ಏನಾಗುತ್ತೆ ಅದನ್ನು ಕೂಡ ಅರ್ಥ ಕರೆಕ್ಟ್ ಆಗುತ್ತೆ. ಇದು ಕುರ್ಚಿ ಇದೆ ಅಂತ ಆಗ್ತಾಯಿತ್ತು. ಆದರೆ ಇವಾಗ ನಾವು ಹೇಳ್ತಿರೋದೇನು ಹೇಳಿ, ಇದು ಒಂದು ಕುರ್ಚಿ ಇದೆ ಅಂತ ಹೇಳ್ತಾ ಇದೆ. ಅದಕ್ಕಾಗಿ ನಾವೇನಂತೀವಿ, it is a chair ಅಂತ ಹೇಳ್ತೀವಿ. ಇದು ಒಂದು ಕುರ್ಚಿ ಇದೆ. Next, I am a trainer. ನಾನು ಟ್ರೈನರ್ ಇದ್ದೀನಿ, I am trainer ಸರಿ ಹೋಗ್ತಿತ್ತು. ಆದರೆ ಇಲ್ಲಿ ಎ ಅನ್ನೋದೇನು ಹೇಳ್ಕೊಡ್ತಿದೆ, ಒಬ್ಬ. ಹಾಗಾದರೆ ಇದನ್ನ ಮೀನಿಂಗ್ ಏನಾಗುತ್ತೆ, ನಾನು ಒಬ್ಬ ತರಬೇತುದಾರ ಇದ್ದೀನಿ ಅಂತ ಅರ್ಥ ಆಗುತ್ತೆ. He is a baker. ಅವನು ಒಬ್ಬನು ಬೇಕರ್ ಇದ್ದಾನೆ. She is a cashier. ಅವಳೊಬ್ಳು ಕ್ಯಾಶಿಯರ್ ಇದ್ದಾಳೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು it is A university ಅಥವಾ it is a university. ನೋಡಿ ಇಲ್ಲಿ ವೊವೆಲ್ ಬಂದಿದೆ, ಯು ಅಂತನ್ನೋದು A E I O U, ಇಲ್ಲಿ ವೊವೆಲ್ ಬರ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಎ ಅಂತ ಬಳಕೆ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕರೆಕ್ಟ್. ಯಾಕಂತಂದರೆ ಯು ಅಂತನ್ನೋದು ಏನು ಅರ್ಥ ಕೊಡ್ತಾ ಇದೆ ನಮಗಂತಂದರೆ ಇದು ಒಂದು ವಿಶ್ವವಿದ್ಯಾಲಯ ಇದೆ ಅಂತ ಕನ್ನಡದಲ್ಲಿ ಮೀನಿಂಗ್ ಆಗುತ್ತೆ. ಈ ಯು ಅಂತನ್ನೋದು ಬರೆದಿರುವಂತಹ ಒಂದು ಅಲ್ಫಾಬೆಟಿಕ್ ಸ್ವರ ಇದೆ, ಆದರೆ ಅಲ್ಲಿಂದ ಬರ್ತಿರತಕ್ಕಂಥ ಒಂದು ಸೌಂಡ್ ಏನಿದೆ ಅಂತಂದರೆ ಅದು ವ್ಯಂಜನ ಸೌಂಡ್ ಇದೆ. ಎಕ್ಸಾಂಪಲ್ ಇದು ಹೇಗಾಗ್ತದೆ, ಯೂನಿವರ್ಸಿಟಿ you ಅಂತ ಬಂದಿದೆ ನೋಡಿ, ಓಕೆನಾ. ನಾವು ಏರಲ್ ಅವ ಯು ಅಂತ ಏನು ಬಳಕೆ ಮಾಡ್ತಿದ್ದೀವೋ ಅಥವಾ ಹೇಳ್ತೀವೋ ಆ ಒಂದು ಯು ಅನ್ನು ಇಲ್ಲಿ ಸೌಂಡ್ ಕೊಡ್ತಾ ಇದೆ, ಪ್ರೊನೌನ್ಸಿಯೇಷನ್ ಅದೇ ಥರ ಬರ್ತಾ ಇದೆ. ಸೊ ಹೀಗಾಗಿ ನಾವು ಇದನ್ನು ಎ ಅಂತಲೇ ಬಳಕೆ ಮಾಡೋಕ್ಕಾಗುತ್ತೆ ಇಲ್ಲಿ. It is a university. ದಯವಿಟ್ಟು ಇದು ತುಂಬ ಇಂಪಾರ್ಟೆಂಟ್ ಆಗಿದೆ, ನೆನ್ಪಿಟ್ಕೊಳ್ಳಿ. ನಾವೆಲ್ಲಾದರೂ ಹೇಳಬೇಕಾದಾಗ ಅಥವಾ ಬರೀಬೇಕಾದಾಗ ನೀವೇನಾದರೂ ಯು ಅಂದರೆ ವೊವೆಲ್ಸ್ ಬಂದಿದೆ ಅಂದ್ಬಿಟ್ಟು ನೀವೇನಾದರೂ an ಅಂತ ಬಳಕೆ ಮಾಡಿದ್ರಿ ಅಂತಂದರೆ ಆ ಒಂದು ವಾಕ್ಯದ ಸಂಪೂರ್ಣ ಅರ್ಥನ ಕೆಟ್ಟೋಗ್ಬಿಡುತ್ತೆ. ನೆನಪಿರಬೇಕು ಫ್ರೆಂಡ್ಸ್ ಇದನ್ನು. ನೆಕ್ಸ್ಟ್, ಇನ್ನು ಮುಂದೆ ಆ್ಯನ್ ಮೇಲೆ ಎಕ್ಸಾಂಪಲ್ಸನ್ನು ನೋಡ್ಬಿಡೋಣ ಅಂತ. He is an actor. ಮುಂಚೆ ಏನು ಮಾಡಿದ್ವಿ? He is actor ಮಾಡಿದ್ವಿ ವಾಕ್ಯನ. ಇವಾಗ ಏನಾಗ್ತಾ ಇದೆ? He is an actor, ಅವನು ಒಬ್ಬ ನಟ ಇದ್ದಾನೆ. ಮುಂಚೆ ಅವನು ನಟ ಇದ್ದಾನೆ ಅಂತ ಆಗ್ತಾ ಇತ್ತು. ಈಗ ಅದರ ಒಳಗಡೆ ನಾವು ಏನಂದರೆ articles ಸೇರಿಸಿದಾಗ an ಅಂತ ಬರ್ತಾ ಇದೆ. ಯಾಕೆ an ಬರ್ತಾ ಇದೆ ಅಂತಂದರೆ ಇಲ್ಲಿ ವಾವೆಲ್, ಅಲ್ಫಾಬೆಟಿಕ್ಕು ವಾವೆಲ್ ಇದೆ, ಅಂದರೆ ಲೆಟರ್ ವಾವೆಲ್ ಲೆಟರ್ ಇದೆ. ಅದ್ರ ಜೊತೆಗೆ ಬರ್ತಕ್ಕಂಥ ಸೌಂಡ್ ಕೂಡ ಏನಂದರೆ ವಾವೆಲ್ ಸೌಂಡೇ ಆಗಿದೆ. ಹೀಗಾಗಿ he is an actor. Next, she is an engineer. ಅವಳು ಒಬ್ಬಳು ಇಂಜಿನಿಯರ್ ಇದ್ದಾಳೆ. Pavan is an inspector. Pavan ಏನಿದ್ದಾನೆ? ಒಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ. Next, Suma is an operator. Suma ಒಬ್ಳು ಏನಾಗಿದ್ದಾಳೆ? ಅವಳು ಆಪರೇಟರ್ ಆಗಿದ್ದಾಳೆ ಅಥವಾ ನಿರ್ವಾಹಕಳು ಆಗಿದ್ದಾಳೆ ಅಂತ ಹೇಳ್ತೀವಿ ನಾವು. ಸೊ ಅದೇ ಥರ it is an umbrella. It is an umbrella, ಇದು ಒಂದು ಕೊಡೆ ಇದೆ. ನೋಡಿ, ಇಲ್ಲಿ ಕೂಡ ಯು ಬಂದಿದೆ, ಆದರೆ ಇಲ್ಲಿ ಬರ್ತಕ್ಕಂತಹ ಯುನ ಸೌಂಡ್ ಏನಾಗಿದೆ ಅಂತಂದರೆ ಅ ಅಂತ ಆಗ್ತಾ ಇದೆ. ಮರಿಬೇಡಿ, ಇಲ್ಲಿ ಬರ್ತಕ್ಕಂಥ you sound ಏನಾಗಿದೆ ಅಂತಂದರೆ ಅ ಅಂತ ಕೊಡ್ತಾ ಇದೆ. ಹೀಗಾಗಿ ಇಲ್ಲಿ ನಾವು ಏನು ಬಳಕೆ ಮಾಡೋಕೆ article ಯಾವುದು? an ಅಂತ ಅನ್ನೋದನ್ನು ಬಳಕೆ ಮಾಡೋಕ್ಕಾಗುತ್ತೆ. Next, he is an MLA. ನೋಡಿ, ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ, ಕ್ವೈಟ್ ಚೇಂಜ್ ಅನಿಸುತ್ತೆ. He is an MLA, ಬರ್ತಕ್ಕಂಥದ್ದು ಎಮ್ ಅಂತ ಬರ್ತಾ ಇದೆ, ಅಂದರೆ ಇದು ವ್ಯಂಜನ ಇದೆ, ಕಾನ್ಸನೆಂಟ್ಸ್ ಇದೆ ಅಲ್ವಾ? ಸೊ ಆದರೆ ಇಲ್ಲಿ an ಅಂತ ಬಳಕೆ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಎಮ್ ಅಂತ ಬರೀರಿ ಅಂತ ನಾವು ಕನ್ನಡದಾಗ ಏನಾದರೂ ಎಮ್ ಅಂತ ಅಂದರೆ ಏನು ಬರಿತೀವಿ ನಾವು ಅಂತಂದರೆ ಎ ಅಂತ ಪ್ರಾರಂಭ ಮಾಡ್ತೀವಿ, ಹೌದಾ? ಸೊ ಹಾಗೆ ಎಮ್ ಅಂತನ್ನೋದ್ರಲ್ಲಿ ಏನು ಸೇರ್ಕೊಂಡಿದೆ ಅಂದರೆ ಇ ಅಂತನ್ನೋದನ್ನು ಸೇರ್ಕೊಂಡಿದೆ. ಸೊ ಹೀಗಾಗಿ ಇದನ್ನು ನಾವಲ್ಲಿ ಏನು ಬಳಕೆ ಮಾಡೋಕ್ಕಾಗತ್ತೆ ಅಂದರೆ an ಅಂತಲೇ ಬಳಕೆ ಮಾಡಬೇಕಾಗುತ್ತೆ. ಅವನು ಒಬ್ಬ MLA ಇದ್ದಾನೆ. ಸಪೋಸ್ ನೀವು ಏನಾದರೂ ಮೆಂಬರ್ ಆಫ್ ಅಂತ ಏನಾದರೂ ನೀವು ಅದನ್ನು ಫುಲ್ ಫಾರ್ಮ್ ಆಗಿ ಬರೆದಿದ್ರಿ ಅಂತಂದರೆ ಅಲ್ಲಿ ತಿರ್ಗಾ ಮತ್ತೆ ಎ ಅಂತಲೇ ಬಳಕೆ ಮಾಡೋಕ್ಕಾಗುತ್ತೆ. Next, she is an MD. ಅವಳೇನಿದ್ದಾಳೆ ಅಂತಂದರೆ MD ಇದ್ದಾಳೆ. ಇಲ್ಲೂ ಕೂಡ ಏನು ಬರ್ತಾ ಇದೆ ನೋಡಿ, an ಅಂತ ಬರ್ತಾ ಇದೆ. ಎದಕ್ಕೆ ಅಂತಂದರೆ ಎಮ್ ತಿರ್ಗಾ ಮತ್ತೆ ಇಲ್ಲಿ ಏನು ಬಂದಿದೆ ಅಂದರೆ ಎಮ್ ಅಂತ ಬಂದಿದೆ. ಸೊ ಎಮ್ನಲ್ಲಿ ಏನು ಸೇರ್ಕೊಂಡಿದೆ ಅಂತಂದರೆ ಇ ಅಂತ ಅನ್ನೋದನ್ನು ಸೇರ್ಕೊಂಡಿದೆ, ಅದೇ ಫಸ್ಟಿಗೆ ಬರ್ತಾ ಇದೆ. ಸೊ ಹೀಗಾಗಿ ನಾವು ಅಲ್ಲಿ ಏನು ಅನ್ಬೇಕಾಗುತ್ತೆ ಅಂದರೆ an ಅಂತ ಒಂದು ಆರ್ಟಿಕಲ್ನೇ ಬಳಕೆ ಮಾಡೋಕ್ಕಾಗುತ್ತೆ. Next, it is an SMS. ಇದು ಒಂದು SMS ಇದೆ. ನೋಡಿ, SMS ಅನ್ನು ವಿಸ್ತರಿಸಿ ಬರೆದಾಗ ಶಾರ್ಟ್ ಮೆಸೇಜ್ ಸರ್ವಿಸ್ ಅಂತ ಆಗುತ್ತೆ, ಅದು ಓಕೆ. ಆದರೆ SMS S ಅಂತ ಬರೀರಿ ಅಂತಂದಾಗ ಆ ಮತ್ತು ಎಸ್ನಲ್ಲೂ ಕೂಡ ಏನು ಸೇರ್ಕೊಂಡಿದೆ ಅಂತಂದರೆ ಇ ಅನ್ನು ಸೇರ್ಕೊಂಡಿದೆ, ಎಸ್. ಸೊ ಹೀಗಾಗಿ ಅಲ್ಲೂ ಕೂಡ ಏನು ಬರುತ್ತೆ ಅಂತಂದರೆ an ಅಂತನ್ನೋ ಒಂದು ಆರ್ಟಿಕಲ್ನೇ ಬಳಕೆ ಮಾಡ್ಕೋಬೇಕಾಗತ್ತೆ. Next, An hour. ಇಲ್ಲಿ ಬರ್ತಕ್ಕಂತಹ ಒಂದು ಅಲ್ಫಾಬೆಟಿಕ್ ಅಥವಾ ಲೆಟರ್ ಯಾವುದಿದೆ ಅಂದರೆ ಹೆಚ್ ಇದೆ. ನಾವಿಲ್ಲಿ ಹ ಅಂತ ಪ್ರೊನೌನ್ಸಿಯೇಷನ್ ಮಾಡ್ತಾ ಇಲ್ಲ, ನಾವೇನು ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದೀವಿ ಅಂದರೆ ಅ ಅಂತ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದ್ದೀವಿ. ಅಂದರೆ ಆ್ಯನ್ ಅವರ್ ಅಥವಾ ಆ್ಯನ್ ಅವರ್ ಅಂತ ಹೇಳ್ತೀವಲ್ವ, ಅದನ್ನು ಅಂದರೆ 1 ಗಂಟೆ ಅಂತ ನಾವೇನು ಹೇಳ್ತೀವಿ. ಸೊ ಹೀಗಾಗಿ ಇಲ್ಲೂ ಕೂಡ ಏನಾಗುತ್ತೆ ಅಂದರೆ ಆ್ಯನ್ ಅಂತ ಅನ್ನೋದೇ ಬಳಕೆ ಮಾಡಬೇಕು. ಸೊ ಫ್ರೆಂಡ್ಸ್, ಒಂದು ನೆನಪಿರಬೇಕು, ಅಲ್ಲಿ ಬರ್ತಕ್ಕಂತಹ ಒಂದು ಅಲ್ಫಾಬೆಟಿಕ್ ಅಂದರೆ ಲೆಟರ್ಸ್ ಯಾವುದಿದೆ ಅಂತ ಅನ್ನೋದ್ರ ಬಗ್ಗೆ ನಾವು ಯಾವತ್ತಿಗೂ ತಲೆ ಕೆಡಿಸ್ಕೋಬಾರ್ದು. ನಾವೇನಂತಂದರೆ ಅಲ್ಲಿ ಬರ್ತಕ್ಕಂತಹ ಒಂದು ಸೌಂಡ್ ಯಾವುದಿದೆ ಅಂತ ಅನ್ನೋದ್ರ ಮೇಲೆ ನಮ್ಮದು ಅಬ್ಸರ್ವೇಷನ್ ಇರಲೇಬೇಕು. ಸೊ ಫ್ರೆಂಡ್ಸ್, ಏನಂತಂದರೆ ಇದನ್ನು ಚೂರು ಪ್ರಾಕ್ಟೀಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ ಇದ್ರ ಬಗ್ಗೆನೇ. ನೀವು ಒಂದು 10 ಎಕ್ಸಾಂಪಲ್ ಹೇಳಿ, ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಒಂದು 10 ಎಕ್ಸಾಂಪಲ್ಸನ್ನು ಕೇಳಿ. ಅದರಿಂದ ಏನಾಗುತ್ತೆ ಅಂದರೆ ನೀವು ಪರ್ಫೆಕ್ಟ್ ಆಗ್ತೀರಿ, ಅವರು ಪರ್ಫೆಕ್ಟ್ ಆಗ್ತಾರೆ ಫ್ರೆಂಡ್ಸ್. ಸೊ ಅದೇ ಥರ ನೀವು ಇದನ್ನಷ್ಟೇ ಅಲ್ಲ, ಇನ್ನೂ ಒಂದು ಬೇರೆ ಬೇರೆ ಪ್ರೊಫೆಷನಲ್ಸ್ ಬಗ್ಗೆ ಸಿಗ್ತಿರುತ್ತೆ. ಎಕ್ಸಾಂಪಲ್ ಕಾರ್ಪೆಂಟ್ರ್ ಅಂತಂತ ಬರುತ್ತೆ, ಡ್ರೈವರ್ ಅಂತ ಬರುತ್ತೆ, ಕಂಡಕ್ಟರ್ ಅಂತ ಬರುತ್ತೆ. ಸೊ ಇನ್ನು ತುಂಬ ಹಲವು ಈ ಸಿಕ್ಕಾಪಟ್ಟೆ ಇದೆ. ನಾವು ಮಾಡಿದ್ರೆ ಅಂದರೆ ಸಿಕ್ಕಾಪಟ್ಟೆ ಎಕ್ಸಾಂಪಲ್ಸ್ ಸಿಗುತ್ತೆ. ಅವೆಲ್ಲನೂ ಎಕ್ಸಾಂಪಲ್ಸ್ಗಳನ್ನ ಒಂದು ಕಡೆ ಬರೆದ್ಬಿಟ್ಟು ನೀಟಾಗಿ ಅದನ್ನು ಆರ್ಟಿಕಲ್ ಆ್ಯಡ್ ಮಾಡಿ ಅದನ್ನು ಸೆಂಟೆನ್ಸ್ಗಳನ್ನ ಮಾಡಿ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ಸ್ವಲ್ಪ ನಮಗೂ ಕಾನ್ಫಿಡೆನ್ಸ್ ಲೆವೆಲ್ ಇನ್ಕ್ರೀಸ್ ಆಗುತ್ತಾ ಹೋಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಮುಂದೆ ಬರುವಂಥ ಎಲ್ಲ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ಇವತ್ತೇ ಫಸ್ಟ್ ನೋಡ್ತಾ ಇದ್ದರು ದಯವಿಟ್ಟು ಹಳೆಯ ವಿಡಿಯೋಗಳನ್ನ ನೋಡಿ. ಅಂದರೆ ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3 ಅಂತ ಈ ಥರ ಎಲ್ಲ ವಿಡಿಯೋಗಳು ಮಾಡಿದ್ದಿದ್ದಾವೆ. ಎಲ್ಲ ವಿಡಿಯೋಗಳನ್ನ ನೋಡಿ. ಅಂದರೆ ಒಂದು ವಿಡಿಯೋಲಿಂದ ಇನ್ನೊಂದು ವಿಡಿಯೋಗೆ ಲಿಂಕ್ ಇರುತ್ತೆ ಇದರಲ್ಲಿ. ಸೊ ಹೀಗಾಗಿ ನಮ್ಗೆ ಯಾವುದೇ ಥರದ ಒಂದು ಯಾವುದೇ ಟಾಪಿಕ್ ಕೂಡ ನಮ್ಗೆ ಮಿಸ್ ಆಗದೆ ನಾವೆಲ್ಲನೂ ಸಂಪೂರ್ಣವಾಗಿ ನೋಡ್ಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಸೊ ಇಷ್ಟು ಹೇಳಿ ಇವತ್ತಿನ ಒಂದು ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಹೊಸ ವಿಡಿಯೋಗಳನ್ನ ಬರ್ತಕ್ಕಂಥ ವಿಡಿಯೋಗಳನ್ನ ಎಲ್ಲ ವಿಡಿಯೋಗಳನ್ನ ಸಂಪೂರ್ಣವಾಗಿ ನೋಡ್ತಾ ಇರಿ, ಯಾವುದೇ ವಿಡಿಯೋನ ಮಿಸ್ ಮಾಡಬೇಡಿ. ಆಮೇಲೆ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ನಿಮ್ದು ಎಲ್ಲ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅದನ್ನು ಫ್ರೆಂಡ್ಸ್, ಓಕೆನಾ? ಸೊ ಏನಿಲ್ಲ, ಪ್ರತಿದಿನ ಹೊಸ ವಿಷಯನ ತಿಳ್ಕೊಳ್ಳಿ, ಆರೋಗ್ಯವಾಗಿರ್ರಿ, ಸಂತೋಷವಾಗಿರ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.